ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಶ್ರೀ ಶಂಕರ್ ಆಸ್ಪತ್ರೆಯಿಂದ ಮುಟ್ಟಿನ ನೈರ್ಮಲ್ಯ ದಿನ ಆಚರಣೆ ಆಚರಣೆ ಪ್ರಯುಕ್ತ ಕಾಲೇಜುಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ. ಮುಟ್ಟಿನ ನೈರ್ಮಲ್ಯ ದಿನವನ್ನು ವಾರ್ಷಿಕವಾಗಿ ಮೇ ಇಪ್ಪತ್ತೆಂಟರಂದು ಆಚರಿಸಲಾಗುತ್ತದೆ. ಮುಟ್ಟಿನ ಸುತ್ತಲಿನ ಮೌನವನ್ನು ಮುರಿಯಲು, ಮುಟ್ಟಿನ ನೈರ್ಮಲ್ಯ ನಿರ್ವಹಣೆ ಬಗ್ಗೆ ಜಾಗೃತಿ ಮೂಡಿಸಲು ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ರಾಘವೇಂದ್ರ ಸ್ವಾಮಿ ಮಠದ ಆವರಣದಲ್ಲಿರುವ ಶ್ರೀ ಶಂಕರ ರಾಷ್ಟ್ರೀಯ ಕ್ಯಾನ್ಸರ್ ಮತ್ತು ಸಂಶೋಧನಾ ಕೇಂದ್ರದ ಚಿಂತಾಮಣಿ ಶಾಖೆ ವತಿಯಿಂದ ನಗರದ ವಿಜೇತ ಪದವಿ ಪೂರ್ವ ಕಾಲೇಜು ಮತ್ತು ವಿವೇಕಾನಂದ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮಂಗಳವಾರ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಚಿಂತಾಮಣಿ ಶಾಖೆಯ ವೈದ್ಯರಾದ ಡಾಕ್ಟರ್ ಸುನೀತಾ ಮಾತನಾಡಿ, ಹೆಣ್ಣು ಮಕ್ಕಳಲ್ಲಿ ಪ್ರಾರಂಭವಾಗುವ ಋತುಚಕ್ರದ ಕುರಿತು ಪ್ರತಿಯೊಬ್ಬ ಕಿಶೋರಿಯಿಂದ ಹಿಡಿದು ಎಲ್ಲ ಮಹಿಳೆಯರು ಜಾಗೃತಿ ಹೊಂದಬೇಕು. ಋತುಸ್ರಾವವಾದಾಗ ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಹೊಸದಾದ ಘೋಷಣೆಯೊಂದಿಗೆ ತಿಳಿಸುವ ವಿಶ್ವ ಋತುಚಕ್ರದ ನೈರ್ಮಲ್ಯ ದಿನದ ಮಹತ್ವವನ್ನು ಪ್ರತಿಯೊಬ್ಬರು ಅರಿಯಬೇಕು ಎಂದು ಸಲಹೆ ಮಾಡಿದರು. ಇನ್ನು ವೈದ್ಯರಾದ ಡಾಕ್ಟರ್ ಸುಧಾರಾಣಿ ಮಾತನಾಡಿ, ಪ್ರತಿಯೊಬ್ಬ ಪ್ರಜೆ ಋತುಚಕ್ರದ ಅರಿತು ಅರಿವು ಪಡೆದು ಜ್ಞಾನವಂತರಾಗಬೇಕು, ಮೂಢನಂಬಿಕೆಯನ್ನು ಹೋಗಲಾಡಿಸಬೇಕು. ಕಿಶೋರಿಯರು ಮತ್ತು ಮಹಿಳೆಯರು ಋತುಸ್ರಾವ ಉಂಟಾದಾಗ ವೈಯಕ್ತಿಕ ಕಾಳಜಿ, ಸಂತಾನೋತ್ಪತ್ತಿ, ಪೌಷ್ಟಿಕ ಆಹಾರದ ಸೇವನೆಯ ಬಗ್ಗೆ ತಿಳುವಳಿಕೆ ಹೊಂದಬೇಕೆಂದು ತಿಳಿಸಿದರು.
ಋತುಚಕ್ರ ಅಥವಾ ಋತುಸ್ರಾವ ಎಂದರೆ ಹದಿಹರೆಯದ ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆ ತಲುಪುವ ಹಂತವಾಗಿದೆ. ಈ ಸಂದರ್ಭದಲ್ಲಿ ಮಹಿಳೆಯರು ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕು. ಋತುಸ್ರಾವ ಉಂಟಾದಾಗ ಹಳೆಯದಾದ ಉಪಯೋಗಿಸಿದ ಬಟ್ಟೆಗಳನ್ನು ಬಳಸಬಾರದು. ವಿಶೇಷವಾಗಿ ಋತುಚಕ್ರದ ಶುಚಿತ್ವ ನಿರ್ವಹಣೆ ಬಗ್ಗೆ ಗ್ರಾಮೀಣ ಭಾಗದ ಮಹಿಳೆಯರು ಹೆಚ್ಚಿನ ತಿಳುವಳಿಕೆ ಹೊಂದಬೇಕಾಗಿದೆ ಎಂದು ಸಲಹೆ ನೀಡಿದರು. ಡಾಕ್ಟರ್ ದೀಪಿಕಾ ನಾವಿದ್ ಚಕ್ರವರ್ತಿ ಮುಟ್ಟಿನ ನೈರ್ಮಲ್ಯ ಕುರಿತು ಮಾತನಾಡಿದರು. ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆಯ ಚಿಂತಾಮಣಿ ಶಾಖೆಯ ಸಿಬ್ಬಂದಿಯಾದ ರವೀಂದ್ರನಾಥ್, ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎನ್ ವಿ ವೆಂಕಟಶಿವಾರೆಡ್ಡಿ, ವಿಜೇತ ಪರ್ವಿ ವಿಜೇತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಚೌಡರೆಡ್ಡಿ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಅನೇಕ ರೀತಿಯ ಮಾರಕ ರೋಗಗಳಿಗೆ ತುತ್ತಾಗುತ್ತಿದ್ದೇವೆ. ಈ ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು ಅಂತ ಹೇಳುವುದಕ್ಕೆ ನಮ್ಮ ಶಂಕರ್ ಕ್ಯಾನ್ಸರ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದಂಥ ಸುನೀತಾ ಮೇಡಮ್ ಮೇಡಮ್ ಹಾಗೆ ವಿಪಿನತಾ ಮೇಡಮ್ ಅಂತೇಳಿ ಮೂರು ಜನ ವೈದ್ಯಾಧಿಕಾರಿಗಳು ಇಲ್ಲಿಗೆ ಆಗಮಿಸಿದ್ದಾರೆ. ಈಗ ನಿಮಗೆ ಈ ಒಂದು ದಿನದ ಮಹತ್ವ ಮತ್ತು ಈ ದಿನದ ಈ ಒಂದು ಮುಟ್ಟಿನ ದಿನಗಳಲ್ಲಿ ಯಾವ ರೀತಿಯಾಗಿ ನೀವು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಅಂತ ಹೇಳಿ, ಮತ್ತು ಅದೇ ಇದೇ ಒಂದು ಸಂದರ್ಭದಲ್ಲಿ ಯಾವ ರೀತಿಯ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಹೇಳಿ ಎಲ್ಲ ರೀತಿಯ ಪರಿಚಯವನ್ನು ಮಾಡಿಕೊಡುತ್ತಿದ್ದಾರೆ. ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಬ್ರಾಂಚಸ್ನು ಇದ್ದಾವೆ, ಲೈಕ್ ನರ್ಸಿಂಗ್, ಓಕೆ, ನರ್ಸಿಂಗ್ ಇದೆ, ರಿಸರ್ಚ್ ಸೆಂಟರ್ ಇದೆ, ನಮ್ಮದೇ ಆದ ಈ ಕಮ್ಯುನಿಟಿ ಆಂಕಾಲಜಿ ಅಂತ ಡಿಫ್ರೆ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಇದೆ. ಕಮ್ಯುನಿಟಿ ಆಂಕಾಲಜಿ ಡಿಪಾರ್ಟ್ಮೆಂಟಿನ ಇಂಪಾರ್ಟೆನ್ಸ್ ಏನಂತಂದ್ರೆ, ನಾವು ಇದು ಕೆಲಸ ಮಾಡೋದಿಲ್ಲಿ ಕ್ಯಾನ್ಸರ್ನ ಹೇಗೆ ತಡೆಗಟ್ಟಬೇಕಂತಂದು ಫಸ್ಟ್ ಸ್ಟೆಪ್ ಮಾಡೋದು ನಾವು, ಓಕೆನಾ? ಈ ಈ ನಡುವೆ ನಮ್ಮ ಭಾರತ ದೇಶದಲ್ಲಿ ಸ್ತನ cancer, that is breast cancer, cervical cancer, ಗರ್ಭಕೋಶದ cancer ಈ ಇತ್ತೀಚಾಗಿ ಜಾಸ್ತಿ ಆಗ್ತಾ ಇದೆ. ಸೊ ಈ ಕ್ಯಾನ್ಸರ್ನ ನಾವು ತಡೆಗಟ್ಟಬಹುದು, ಓಕೆನಾ? ಹಾಂ, ಸೊ ಅದಕ್ಕಂತ ನಾವು ಅದನ್ನ ಹೇಗೆ ತಡೆಗಟ್ಟಬೇಕು, ಏನು ಮಾಡಬೇಕು ಅದಕ್ಕಂತ ನಾವು ಇದನ್ನ ಮಾಡ್ತೀವಿ. ಅದೇ ಥರ ಇವತ್ತ ಫೋರ್ಟೀನ್ತ್ ನವೆಂಬರ್ ಏನಂತ ಗೊತ್ತಾ ನಿಮಗೆ? Children's Day, right? ಅದೇ ಥರ ಮೆನ್ಸ್ಟ್ರಲ್ ಹೈಜೀನ್ ಡೇನು ಒಂದಿದೆ. ಅದೇ ಥರ ಎಲ್ಲ ಡಿಸೀಸಸ್ಗೆ ಫಸ್ಟ್ ಡಿಸೆಂಬರ್ ಏನು? AIDS Day. So today twenty eight May, okay, is celebrated as a menstrual hygiene day, okay? So ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಮೆನ್ಸ್ಟ್ರಲ್ ಮೆನ್ಸಸ್ ಅಂತಂದ್ರೆ ಏನು?
ಎಸ್, ನಿಮ್ಮ ಭಾಷೆಯಲ್ಲಿ ನೀವು ಹೇಳ್ಬೋದು, ಯಾವುದೇ ಭಾಷೆ ಹೇಳಿ, ನಿಮ್ಗೆ ಎಷ್ಟು ಅರ್ಥ ಆಗುತ್ತೆ? ಮೆನ್ಸ್ಟ್ರೇಷನ್ಸ್ ಅಂದ್ರೆ ಏನು? ಪೀರಿಯಡ್ಸ್. ಎಸ್, ಅದಕ್ಕೆ ಇಂಗ್ಲಿಷ್ ಟರ್ಮ್ ಅಂದ್ರೆ ಮೆಡಿಕಲ್ ಟರ್ಮ್ ಕೊಡೋದು ಮೆನ್ಸ್ಟ್ರಲ್ ಮೆನ್ಸ್ಟ್ರೇಷನ್ಸ್ ಅಂತ. ಓಕೆ, ಸೊ ಇದು ಯಾಕೆ ನಾವು ಇದನ್ನ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ? Because menstruation menstruation ನಾವು ಆಗ ಟೈಮಿಗೆ ನಾವು ಕೆಲವೊಂದು ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು. ಇದು ಆಗೋದು ಸ್ಟಾರ್ಟ್ ಎಲ್ಲಿ? ಟ್ವೆಲ್ತ್ ಇಲ್ಲಾಂದ್ರೆ ಫೋರ್ಟೀನ್ ಇಯರ್ಸ್ ಏಜ್ ಇಂದ ಸ್ಟಾರ್ಟ್ ಆಗುತ್ತಾ? Okay, so it continues up to yeah fifty five. You can give a range of forty five to fifty five. Okay, ಅಲ್ಲಿ ತನಕ ಆಗ್ತಾನೆ ಇರುತ್ತೆ. ಸೊ ಅದರೊಳಗೆ ನಾವು ನಮ್ಮ ನಮ್ಮ ದೇಹನ ದೇಹವನ್ನು ಹೇಗೆ ಸ್ವಚ್ಛ ಇಟ್ಕೋಬೇಕಂತ ಅದು ಇಂಪಾರ್ಟೆಂಟ್. ಯಾಕಂದ್ರೆ ಇದನ್ನ ನಾವು ದುರ್ಲಕ್ಷ್ಯ ಮಾಡಿದ್ರೆ it will be ಎಲ್ಲ ಚಿಕ್ಕ ಚಿಕ್ಕ ಮಾತುಗಳು. ಓಕೆ, ಅದನ್ನ ನಾವು ದುರ್ಲಕ್ಷ್ಯ ಮಾಡಿದ್ರೆ ನಮ್ಮ ಗರ್ಭಕೋಶದ ಕ್ಯಾನ್ಸರ್ ಆಗ್ಬೋದು. ಓಕೆನಾ? ಅದಕ್ಕಂತ ಹೈಜೀನ್ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಸೊ ಎಲ್ಲರಿಗೆ ಗರ್ಭಕೋಶ ಹೇಗಿದೆ ಅಂತ ಏನ ಕಲ್ ಇದು ಕಲ್ಸಿರ್ಬೇಕಲ್ಲ, ರಿಪ್ರೊಡಕ್ಟಿವ್ ಸಿಸ್ಟಮ್. ಎಸ್, ಸೊ ನಿಮ್ಗೆ ಗೊತ್ತಾ ಪಾರ್ಟ್ಸ್ ಏನೇನಂತ? ಯಾರಾದ್ರೂ ಒಬ್ರು ಹೇಳಿ ಹೇಳ್ತೀರಾ ಇದ್ದು ಪ್ಲೀಸ್? ನಿಮ್ಗೆ ಎಷ್ಟು ಬರುತ್ತೆ ಅಷ್ಟು ಹೇಳಿ. ನೋ ಕಂಪನೀಸ್. ಓಕೆ ಓಕೆ, ಹೇಳು, ಹೇಳಿ ಹೇಳಿ, ಹೆದರ್ಕೊಳ್ಳೋದು ಏನು ಬೇಕಾಗಿಲ್ಲ.
ಅಲ್ಲ, ತಪ್ಪಾದ್ರೂ ಪರವಾಗಿಲ್ಲ.
ಬ್ರಾಂಚಸ್ನು ಇದಾವೆ, ಲೈಕ್ ನರ್ಸಿಂಗ್. ಓಕೆ, ನರ್ಸಿಂಗ್ ಇದೆ, ರಿಸರ್ಚ್ ಸೆಂಟರ್ ಇದೆ, ನಮ್ಮದೇ ಆದ ಈ ಕಮ್ಯುನಿಟಿ ಆಂಕಾಲಜಿ ಅಂತ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಇದೆ. ಕಮ್ಯುನಿಟಿ ಆಂಕಾಲಜಿ ಡಿಪಾರ್ಟ್ಮೆಂಟಿನ ಇಂಪಾರ್ಟೆನ್ಸ್ ಏನಂತಂದ್ರೆ, ನಾವು ಇದು ಕೆಲಸ ಮಾಡೋದಲ್ಲಿ ಕ್ಯಾನ್ಸರ್ನ ಹೇಗೆ ತಡೆಗಟ್ಟಬೇಕಂತಂದು ಫಸ್ಟ್ ಸ್ಟೆಪ್ ಮಾಡೋದು ನಾವು. ಓಕೆನಾ? ಈ ಈ ನಡುವೆ ನಮ್ಮ ಭಾರತ ದೇಶದಲ್ಲಿ ಸ್ತನ cancer, that is breast cancer, cervical cancer, ಗರ್ಭಕೋಶದ cancer ಈ ಇತ್ತೀಚಾಗಿ ಜಾಸ್ತಿ ಆಗ್ತಾ ಇದೆ. ಸೊ ಈ ಕ್ಯಾನ್ಸರ್ನ ನಾವು ತಡೆಗಟ್ಟಬಹುದು. ಓಕೆನಾ? ಸೊ ಅದಕ್ಕಂತ ನಾವು ಅದನ್ನ ಹೇಗೆ ತಡೆಗಟ್ಟಬೇಕು, ಏನ್ ಮಾಡಬೇಕು ಅದಕ್ಕಂತ ನಾವು ಇದನ್ನ ಮಾಡ್ತೀವಿ. ಅದೇ ತರ ಇವತ್ತ ಫೋರ್ಟೀನ್ತ್ ನವೆಂಬರ್ ಏನಂತ ಗೊತ್ತಾ ನಿಮ್ಗೆ? ರೈಟ್? ಅದೇ ತರ ಮೆನ್ಸ್ಟ್ರಲ್ ಹೈಜೀನ್ ಡೇನು ಒಂದಿದೆ. ಅದೇ ತರ ಎಲ್ಲ ಡಿಸೀಸಸ್ಗೆ ಫಸ್ಟ್ ಡಿಸೆಂಬರ್ ಏನು? AIDS Day. So today twenty eight May, okay, is celebrated as a menstrual hygiene day. Okay, so ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಮೆನ್ಸ್ಟ್ರಲ್ ಮೆನ್ಸಸ್ ಅಂತಂದ್ರೆ ಏನು? ಎಸ್, ನಿಮ್ಮ ಭಾಷೆಯಲ್ಲಿ ನೀವು ಹೇಳ್ಬೋದು, ಯಾವುದೇ ಭಾಷೆ ಹೇಳಿ, ನಿಮ್ಗೆ ಎಷ್ಟು ಅರ್ಥ ಆಗುತ್ತೆ? ಮೆನ್ಸ್ಟ್ರೇಷನ್ಸ್ ಅಂದ್ರೆ ಏನು? ಪೀರಿಯಡ್ಸ್. ಎಸ್, ಅದಕ್ಕೆ ಇಂಗ್ಲಿಷ್ ಟರ್ಮ್ ಅಂದ್ರೆ ಮೆಡಿಕಲ್ ಟರ್ಮ್ ಕೊಡೋದು ಮೆನ್ಸ್ಟ್ರಲ್ ಮೆನ್ಸ್ಟ್ರೇಷನ್ಸ್ ಅಂತ. ಓಕೆ, ಸೊ ಇದು ಯಾಕೆ ನಾವು ಇದನ್ನ ಇಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ? Because menstruation menstruation ನಾವು ಆಗ ಟೈಮಿಗೆ ನಾವು ಕೆಲವೊಂದು ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು. ಇದು ಆಗೋದು ಸ್ಟಾರ್ಟ್ ಎಲ್ಲಿ? ಟ್ವೆಲ್ತ್ ಇಲ್ಲಾಂದ್ರೆ ಫೋರ್ಟೀನ್ ಇಯರ್ಸ್ ಏಜ್ ಇಂದ ಸ್ಟಾರ್ಟ್ ಆಗುತ್ತಾ? Okay, so it continues up to Yeah, fifty five. You can give a range of forty five to fifty five, okay? ಅಲ್ಲಿ ತನಕ ಆಗ್ತಾನೆ ಇರುತ್ತೆ. ಸೊ ಅದರೊಳಗೆ ನಾವು ನಮ್ಮ ನಮ್ಮ ದೇಹನ ದೇಹವನ್ನು ಹೇಗೆ ಸ್ವಚ್ಛ ಇಟ್ಕೋಬೇಕಂತ ಅದು ಇಂಪಾರ್ಟೆಂಟ್. ಯಾಕಂದ್ರೆ ಇದನ್ನ ನಾವು ದುರ್ಲಕ್ಷ್ಯ ಮಾಡಿದ್ರೆ, it will be ಎಲ್ಲ ಚಿಕ್ಕ ಚಿಕ್ಕ ಮಾತುಗಳು, ಓಕೆ? ಅದನ್ನ ನಾವು ದುರ್ಲಕ್ಷ್ಯ ಮಾಡಿದ್ರೆ ನಮ್ಮ ಗರ್ಭಕೋಶದ ಕ್ಯಾನ್ಸರ್ ಆಗ್ಬೋದು, ಓಕೆನಾ? ಅದಕ್ಕಂತ ಹೈಜೀನ್ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್, ಓಕೆ? ಸೊ ಎಲ್ಲರಿಗೆ ಗರ್ಭಕೋಶ ಹೇಗಿದೆ ಅಂತ ಏನ ಕಲ್ ಇದು ಕಲ್ಸಿರ್ಬೇಕಲ್ಲ, ರಿಪ್ರೊಡಕ್ಟಿವ್ ಸಿಸ್ಟಮ್. ಎಸ್. ಸೊ ನಿಮ್ಗೆ ಗೊತ್ತಾ ಪಾರ್ಟ್ಸ್ ಏನೇನಂತ? ಯಾರಾದ್ರೂ ಒಬ್ರು ಹೇಳಿ ಹೇಳ್ತೀರಾ ಇದ್ದು ಪ್ಲೀಸ್? ನಿಮ್ಗೆ ಎಷ್ಟು ಬರುತ್ತೆ ಅಷ್ಟು ಹೇಳಿ. ನೋ ಕಂಪ.